ದಿನಗಳಲ್ಲಿ ಮಾಡೋಣ ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ಮಾನ್ಯ ಸುರೇಶ್ ಗೌಡರ ಸಲಹೆ ಖಂಡಿತ ಅದನ್ನು ನಾವು ಪರಿಶೀಲನೆ ಮಾಡ್ತೇವೆ. ಮತ್ತು ಅವರು ಈಗ ಮಾನ್ಯ ಗೃಹ ಮಂತ್ರಿಗಳು ಪರಮೇಶ್ವರ್ ಅವರು ಅದನ್ನು ಬಗ್ಗೆ ಚರ್ಚೆ ಅವ್ರ ಬಗ್ಗೆ ಹೇಳ್ತಾ ಇದ್ರು. ಅದರಿಂದ ಖಂಡಿತ ಅದನ್ನು ನಾನು ಎಲ್ಲರ ಜೊತೆ ಚರ್ಚೆ ಮಾಡಿ ಮುಂದೆ ಅದಕ್ಕೆ ತುಮಕೂರು ವಿಶ್ವವಿದ್ಯಾಲಯಕ್ಕೆ ಏನು ಹೆಸರಿಡ್ಬೋದು ಅಂತಕ್ಕಂಥದ್ದನ್ನು ಮುಂದಿನ ದಿನಗಳಲ್ಲಿ ಕ್ರಮ ವಹಿಸ್ತೇವೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಖಂಡ ವಿಧೇಯಕದ
ಅಧ್ಯಕ್ಷರೇ, ಬರೀ ಹೆಸರಿಡೋದ್ರಿಂದ ವಿಶ್ವವಿದ್ಯಾಲಯಗಳಲ್ಲಿ ಏನೂ ಆಗಲ್ಲ. ಅದರಲ್ಲಿ ಸ್ಟೂಡೆಂಟ್ ಯೂನಿಯನ್ ಎಲೆಕ್ಷನ್ಗಳಿದ್ದು ತೆಗೆದಾಕ್ಬಿಟ್ರು, ಸೆನೆಟ್ ಸಿಂಡಿಕೇಟ್ ಇತ್ತು ತೆಗೆದಾಕ್ಬಿಟ್ರು.
ಆಯ್ತು, ಚರ್ಚೆ ಮಾಡುವ. ಈಗ ಹೆಸರಿನ ಬಗ್ಗೆ ಚರ್ಚೆ ಆಗ್ತದೆ, ಅದನ್ನು ಮತ್ತೆ ಮಾಡುವ. ಆಯ್ತು, ಇಲ್ಲಿ ಮಾತಾಡಿದ ತಕ್ಷಣ ಆಗ್ತದ?
ದಯವಿಟ್ಟು ಅಂತ ಬಿಲ್ ತರ ಕೇಳಿ, ಬರೀ ಇವ್ರ ಹೆಸರುಗಳು ಇಟ್ಕೊಂಡ್ರೆ ಏನಾಗುತ್ತೆ?
ಅದು ಇಲ್ಲಲ್ಲ. ಆಯ್ತು, ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ಸರ್ ಎಂ ವಿಶ್ವೇಶ್ವರಯ್ಯನವ್ರನ್ನ ಹೆಸರು ಇನ್ನೊಂದು ಗಿಡ ಕೇಳಿ ಅವ್ರಿಗೆ.
ಸಚಿವರೇ,
ಎಲೆಕ್ಷನ್ ಮಾಡೋಣ.
ಮಾಡಿಸ್ಬೇಕು, ಖಂಡಿತ ಮಾಡಿಸ್ಬೇಕು. ನಾವು ಅಲ್ಲಿಂದ, ನೀವು ಅಲ್ಲಿಂದನೇ ಬಂದವರು, ನಾವು ಅಲ್ಲಿಂದನೇ
ಸಚಿವರೇ,
ಆಯ್ತು, ದಾಖಲೆಗಿರ್ಲಿ ಇದು, ದಾಖಲೆಗಿರ್ಲಿ.
ಬಂದವರು. ಹಾ, ನೆಕ್ಸ್ಟ್ ಯಾಕೆ ತನ್ನಿ ಅದ್ರ ಬಗ್ಗೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಖಂಡ ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ.
ಏನಾದ್ರು ಮಾತುಕತೆ ಮಾಡ್ಕೊಂಡಿದ್ದೀರಾ?
ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಖಂಡವು ವಿಧೇಯಕದ ಅಂಗವಾಯಿತು.